ಸಂದರ್ಭೋಚಿತವಾಗಿ ವರ್ತನೆ ನಮ್ಮದೆಲ್ಲ, ಸಮಯೋಚಿತವಾದ ವರ್ತನೆ ನಮ್ಮದೆಲ್ಲ ಕಾಲ ಕಾಲಕ್ಕೆ ಬದಲಾಗ್ತದೆ. ಒಂದೇ ತರ ಪ್ರೀತಿ ಇರುವುದಿಲ್ಲ ಪ್ರಪಂಚದಲ್ಲಿ ಯಾರಿಗೂ ಕೂಡ. ಗಂಡ ತಿರ್ಕೊಂಬಿಟ್ಟಾಗ ಹೆಂಡತಿ ಬಡ್ಕಂತವಳೆ, ನಿನ್ನಂತ ಗಂಡ ಈ ಜಗತ್ತಲ್ಲಿ ಯಾರಿಗಾರು ಸಿಗ್ತಾನೇನಪ್ಪ, ಏಳೇಳು ಜನ್ಮಕ್ಕೂ ನೀನೇ ನನ್ ಗಂಡನಾಗ್ಬೇಕು, ಚಂದ್ಕಾರು ಒಂದ್ ಬೈಲಿಲ್ಲ, ಒಂದೇಟು ಹೊಡಿಲಿಲ್ಲ, ನಿನ್ ಕಳ್ಕೊಂಡ್ ಬದುಕು ಕಾದದ, ನನ್ ಮನೆ ದೇವ್ರು ಅಂತ ನಿನ್ ಪಾದ ಪೂಜೆ ಮಾಡಕ್ಕೆ ಇರುನಲ್ಲಪ್ಪ, ನಡ ಮುರಿದೋಗ್ ಮೂಲೆಯಲ್ಲಿ ಮನಗಿದ್ರು ನಿನ್ ಸೇವೆ ಮಾಡುನಲ್ಲೋ, ಅಯ್ಯೋ ಗಂಡ ನೀ ಹೊಂಟೋದಲ್ಲೋ ಯಜಮಾನ ಅಂತ ಆ ಹೆಂಡ್ತಿ ಕಣ್ಣೀರ್ ಆಗ್ತಾ ಇತ್ತು. ನಾನು ಅನ್ಕೊಂಬಿಟ್ಟೆ, ನಿಜವಾಗ್ಲು ಎಂಥ ಗಂಡ ಹೆಂಡ್ತಿರ್ಬೋದು ಇವರು, ಎಷ್ಟು ಪ್ರೀತಿ ಸಂಸಾರ ಮಾಡಿರ್ಬೋದು ಇವರು ಅಂತ. ಅವ ಇಂದು ಸಂಸ್ಕಾರ ಆಯ್ತು, ತಿಥಿ ಆಯ್ತು, ತಿಂಗಳ ಕಾರ್ಯ ಮುಗೀತು. ಮೊನ್ನೆ ಬೆಳಿಗ್ಗೆ ಮಂಡ್ಯ ತಾಲೂಕು ಆಫೀಸ್ ತಾವ ಅಕ್ಕ ಕವರ್ ಹಿಡ್ಕೊಂಡು ನಿಂತಿದ್ಲು. ಯಾಕವ ಎಲ್ಲಿ ನಿಂತಿದ್ದೆ ಅಂದೆ. ಅಯ್ಯೋ ನಂಗೆ ಗಂಡನ್ ತಿನ್ಕೊಳ ಖಾತೆ ಮಾಟಕ್ ಮಾಡಿಸ್ತೇವ ಅಂಟೋದಕ್ಕನಪ್ಪ, ನಂಗೆ ಬಂದು ಸಂಕಟ ಈಗ ಓಡಾಡ್ಕ ಮಾಡಿಸ್ತಾವ ನೀನು. ಹೋದ್ ತಿಂಗಳು ತಾನೇ ಹಂಗನ್ಬಿಟ್ಟು ಈ ತಿಂಗ್ಳಿಂಗ್ ಬೈತಿಯಲ್ಲ ಅನ್ನೋ ಕಾಯ್ತದ. ಅವತ್ತು ಸಮಯ ಹಂಗಿತ್ತು, ಹೊಗಳ್ತಿದ್ಲು. ಎಲ್ಲ ಸಮಯದಲ್ಲೂ ಹೊಗಳುವಂಗಿಲ್ಲ, ಕೆಲವು ಸಮಯ ಎಂತೆಂಥವ್ರು ತೆಗಳುವಂಗೆ ಆಗ್ತದೆ ಜೀವನ. ಅದಕ್ಕೆ ಯಾವುದೂ ಸ್ಥಿರ ಅಲ್ಲ ಈ ಪ್ರಪಂಚದೊಳಗೆ. ನಾವು ಅನ್ಕೊಂಡಿರುವುದಲ್ಲ. ನಿನಗೋಸ್ಕರ ಏನ್ ಬೇಕಾದ್ರೆ ಮಾಡ್ತೀನಿ ಅಂತಾರೆ, ನಿಂಗೋಸ್ಕರ ಪ್ರಾಣ ಬೇಕಾದ್ರೆ ಕೊಡ್ತೀಂಕಲ್ಲ ಅಂತಾರೆ ಕೆಲವರು. ಸಂಜೆ ಏಳರಿಂದ ರಾತ್ರಿ ಹನ್ನೊಂದು ಗಂಟೆ ನಂಗೆ ಅಂತಾರೆ. ಹನ್ನೊಂದುವರೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ಕೊಂಡು ಮನಿಕತ್ತಾರೆ ಎಲ್ಲರು. ಏನೋ ಆ ಟೈಮು ಸಂತೋಷ ಆಗ ಅನ್ನಿಸ್ತದೆ, ಪ್ರಾಣ ಕೊಡ್ತೀನಿ, ಜೀವ ಕೊಡ್ತೀನಿ, ನಿನಗೋಸ್ಕರ ಏನ್ ಬೇಕಾದ್ರೆ ಮಾಡ್ತೀನಿ. ಯಾರೋ ಹಬ್ಬ ಕೇಳ್ಬಿಟ್ಟವ್ರೆ, ನಮ್ಮ ಇಂಡವಾಳವರು ನಮ್ಮೂರವ್ರಿಗೆ ಹಬ್ಬ ಕೇಳ್ಬಿಟ್ಟವ್ರು, ದೊಡ್ಡ ಹಬ್ಬ ಮಾಡಿ ಹಿರಿಯಮ್ಮನ ಹಬ್ಬ ಅಂತ. ಮಧ್ಯಾಹ್ನ ಒಂದ್ ಗಂಟೆಗೆ ಊಟಕ್ಕೆ ಬನ್ನಿ ಅಂದವ್ರೆ, ಅವ್ರು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೊರಟವ್ರೆ ಊರಿಂದ. ಎಷ್ಟು ಎಮ್ ಎಸ್ ಐ ಇಲ್ಲವೆ ಎಲ್ಲ ತಾವು ನಿಲ್ಸವ್ರೆ ಸ್ಕೂಟ್ರ, ಫುಲ್ ಓಡ್ಗಾಡಿ. ಅಲ್ಲೂ ಹಬ್ಬ ಅದ್ದೂರಿಯಾಗಿ ಮುಗಿಸವ್ರೆ. ಆ ಕಡೆಯಿಂದ ಬತ್ತವ್ರೆ ಮೇನ್ ರೋಡಲ್ಲಿ. ಈ ಕಡೆಯಿಂದ ಹೋದಾಗ ಇಂಚಾರ್ ಕೂತ್ಕೊಂಡು, ಏ ರೋಡ್ ಕಿತ್ತಾಕ್ಬಿಟ್ಟವ್ರೆ ನಿಧಾಂಗ್ ನಡಿಯಪ್ಪೋ, ರೋಡ್ ಕಿತ್ತಾಕ್ಬಿಟ್ಟವ್ರೆ ನಿಧಾಂಗ್ ನಡಿಯಪ್ಪೋ ಅಂತಿದ್ನಂತೆ. ಆ ಕಡೆಯಿಂದ ಬರುವಾಗ ನಡ್ಲ ಅವ್ನು ಯಾವನ್ ಟಚ್ ಮಾಡೋ ನೋಡೇ ಬಿಡ್ತೀನಿ ಅಂತಿದ್ನಂತೆ. ಇತ್ತಿಂದ ಹೋದಾಗ ಚೆನ್ನಾಗಿದ್ದು ಅವ್ನಿಗೆ ಅತ್ತಿಂದ ಬರೋದಕ್ಕೆ ಅದು ಯಾವ ಪವರ್ ಬಂದ್ಬಿಡ್ತು, ಟಚ್ ಮಾಡ್ಬಿಡ್ಲಿ ನಮ್ಮ ಗಾಡಿ ಅವ್ನು ಯಾವನಾರ ಅಂದ. ಇವನ್ ಮಾತು ಕೇಳ್ಸದ ಟೆಂಪೋದವನಿಗೆ, ಅವ್ನು ಇವ್ರಿಗಿಂತ ದೊಡ್ಡ ಹಬ್ಬ ಮಾಡ್ಕೊ ಬತ್ತಿದ ಅನ್ ಕಾಣ್ತದೆ. ದಡಾರಂಗ್ ಗುದ್ಬಿಟ್ಟ. ಇಬ್ರು ಹೋಗಿ ಬಿದ್ದೋದ್ರು ಚರಂಡಿ ಕಡಿಕ. ಹಿಂದ್ಗಡೆ ಕೂತಿದ್ದವನ್ ನೆಗದ್ ತಪ್ಸ್ಕೊಂಡ, ಮುಂದ್ಗಡೆ ಕೂತಿದ್ದವನ್ ತಲೆಗೆ ಏಟು ಬಿದ್ದ್ಬಿಡ್ತು. ಜ್ಞಾನ ಹೋಯ್ತು. ಹೊತ್ಕೊಂಬಂದು ಇಬ್ರು ಮಂಡ್ಯ ದೊಡ್ಡ ಆಸ್ಪತ್ರೆಗೆ ಹಾಕಿದ್ರು. ಪಾಪ ಡಾಕ್ಟ್ರು ಒಂದ್ ನಾಲ್ಕೈದು ಜನ ಡಾಕ್ಟ್ರು ಬಂದ್ರು ಎಮರ್ಜೆನ್ಸಿ ವಾರ್ಡಲ್ಲಿ. ಎಕೋ ಮಾಡಿಸಿ, ಇ ಸಿ ಜಿ ಮಾಡಿಸಿ, ಸ್ಕ್ಯಾನಿಂಗ್ ಮಾಡಿಸಿ, ಬ್ಲಡ್ ವ್ಯವಸ್ಥೆ ಮಾಡಿಸಿ, ಏನೇನೋ ಮಾಡ್ತಾವ್ರು. ಇವನು ಕುಡ್ದಿದ್ ನಾವು ಸುಮ್ಮನೆ ಇರ್ಬೇಕೋ ಬೇಡವೋ? ಡಾಕ್ಟ್ರೇ ಉಳಿಸ್ಬೇಕು, ಡಾಕ್ಟ್ರೇ ನಮ್ಮ ಫ್ರೆಂಡ್ ಉಳಿಸ್ಬೇಕು, ನೀವು ನನ್ನ ಗೆಳೆಯನ್ ಉಳಿಸ್ಬೇಕು, ಅವನಿಲ್ದೆ ನಾನು ಊರೊಳಗೆ ಕಾಲು ಮಡಗಲ್ಲ ಡಾಕ್ಟ್ರೇ. ಹತ್ತು ಎಕರೆ ತಿರೋಗ್ಬಿಟ್ರು ಸರಿಯೇ, ಹತ್ತು ಲಕ್ಷ ಈಗ ಕಟ್ಬಿಡ್ತೀನಿ ಅಂತಾನೆ ಜೋಬೆಲ್ಲ ಹರ್ಕೊಂಡು ಆತಾಡ್ತಾವೆ.
ಡಾಕ್ಟ್ರು ಎಲ್ಲಿ ಮಡ್ಗವನೆ ಅಂತ ಅವ್ರು ಬೇರೆ ಹುಡುಕಾಡ್ತಾ ಕುಂತು, ನೋಡು ನಿನ್ನ ದುಡ್ಡು ಕೇಳಲಿಲ್ಲ, ಇದು ಸರ್ಕಾರಿ ಆಸ್ಪತ್ರೆ, ನೀನ್ ಏನ್ ಮಾಡ್ಬೇಕಂದ್ರೆ ಸುಮ್ಮನೆ ಇರ್ಬೇಕಷ್ಟೇ, ಅಲ್ಲೋ ಕೂತ್ಕೋ ಹೊರಗಡೆ ಕೂತ್ಕೋ, ಅಲ್ಲೋ ಕೂತ್ಕೋ ಹೊರಗಡೆ, ನಮ್ ನಮಗೆ ಚಿಕಿತ್ಸೆ ಮಾಡ್ಲಿಕ್ಕೆ ನೀ ತೊಂದರೆ ಮಾಡಬಾರ್ದು, ನೀನು ಹೊರಗಡೆ ಕೂತ್ಕೋ. ಇಲ್ಲ, ನಾನು ಹೊರಗಡೆ ಹೋಗುವುದಿಲ್ಲ, ಇಲ್ಲೇ ಇರ್ತೀನಿ ನಾನು, ನನ್ನ ಫ್ರೆಂಡ್ ಬದುಕ್ಬೇಕಷ್ಟೇ, ನನ್ನ ಗೆಳೆಯ ಬದುಕ್ಬೇಕಷ್ಟೇ, ಅವನಿಗೋಸ್ಕರ ಈ ಪ್ರಾಣ ಬೇಕಾದ್ರೆ ಕೊಟ್ಬಿಡ್ತೀನಿ ಅಂದ. ಅವರು ಕೇಳ ಕೇಳ ಸಾಕಾಗಿದ್ರು ಡಾಕ್ಟ್ರು. ಬಾಯಲ್ಲಿ ಅಂತ ಸ್ನೇಹಿತನ ನೀನು? ಏ ಏನ್ ಡಾಕ್ಟ್ರ್ ಹೆಂಗಂದ್ರಿ, ನಾವಿಬ್ರು ಎರಡು ದೇಹ ಒಂದೇ ಪ್ರಾಣ ಅಂದ. ನಿಮ್ ಸ್ನೇಹಿತಂಗೋಸ್ಕರ ಪ್ರಾಣ ಬೇಕಾದ್ರೆ ಕೊಡ್ತೀಯ ಅಂದ್ರು. ಹೌದು ಡಾಕ್ಟ್ರೇ ಅಂದ. ಆಯ್ತು ಬಾಪ, ಈ ಪಕ್ಕದ ಬೆಡ್ಡಲ್ಲಿ ಮನಿಗೂ ಅಂದ್ರು. ಯಾಕೆ ಡಾಕ್ಟ್ರೇ ಅಂದ. ಏನಿಲ್ಲ, ಅವನ ಎರಡು ಕಿಡ್ನಿನೂ ಹೋಗ್ಬಿಟ್ಟು ಕಣಪ್ಪ, ಪ್ರಾಣ ಏನು ಕೊಡಬೇಡ, ನೋಡು ಮಲಕು ಅಡ್ಜಸ್ಟ್ ಆದ್ರೆ ಒಂದು ಕಿಡ್ನಿ ಕೊಡುವೆ ನೋಡ್ತೀನಿ ಅಂದ್ರು. ಡಾಕ್ಟ್ರೇ ನಮ್ಮ ಅವನಿಗೊಂದು ಫೋನ್ ಮಾಡಿ ಬರ್ತೀನಿ ರೀ ಅಂತ ಈಚೆಗೆ ಬಂದು ಪತ್ವೇ ಇಲ್ಲ, ಊರು ಸೇರ್ಕೊಂಬಿಟ್ಟವನು. ಏನೋ ಸಮಯದಲ್ಲಿ ಒಂದ್ಸತ್ ಹಂಗ ಅನ್ನಿಸ್ತದೆ ಅಂದ್ಬಿಟ್ಟು ಜೀವ ಕೊಡೋಕ್ಕಾದದ, ಪ್ರಾಣ ಕೊಡೋಕ್ಕಾದದ, ಸುಮ್ಮನೆ ಹಂಗಂತೀವಷ್ಟೇ. ಸಂದರ್ಭ ಕೆಲವು ಸಲ ತುಂಬ ಒಳ್ಳೆಯವರು ಅನ್ನಿಸ್ತದೆ ಸಂದರ್ಭ. ಎಂಥ ಸ್ನೇಹಿತ ಕೆಟ್ಟವನಾಗ್ಬಿಡ್ತಾನೆ ಒಂದೊಂದು ಮಾತಾಡಿ. ಕಲಿಯುಗ ಇದು. ವಿಕ್ರಮರಾಜ ದೊಡ್ಡ ಒಂದು ದಾರ್ಶನಿಕ, ಸಕಲ ವಿದ್ಯಾ ಪಾರಂಗತ, ತುಂಬಾ ಜ್ಞಾನವಂತ ವಿಕ್ರಮರಾಜ. ಆದ್ರೆ ಒಂದೇ ಒಂದು ಸಮಯ ಕೆಟ್ಟದ್ದಾಯ್ತು ಅವನಿಗೆ. ಭಗವಂತನ ಬೈದ, ಶನೇಶ್ವರನ್ ಬೈದ. ಒಂದು ತಪ್ಪು, ಒಂದೇ ಒಂದು ತಪ್ಪಿಗೆ ಏಳುವರೆ ವರ್ಷ ಕಷ್ಟ ಅನುಭವಿಸ್ತಾವ. ಅದಕ್ಕೆ ನಾವು ನಾಲಿಗೆ ಜಾರದಂತೆ ನೋಡ್ಕೊಳ್ಬೇಕು. ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಸೊಕ್ಕ ಸುಟ್ಟು ಬೂದಿಯ ಮಾಡು, ಗರ್ವವೆಂಬುದ ಹರಣ ಮಾಡು, ಸಿಟ್ಟು ಬಂದಾಗ ನಿಧಾನ ಮಾಡೋಣ, ನಿನ್ನೊಳಗ ನೀನು ತಿಳಿದು ನೋಡೋಣ. ಅವ್ರೆಂಗೆ ಇವ್ರೆಂಗೆ ಅವ್ರೆಂಗೆ ಇವ್ರೆಂಗೆ ಅಂತೆಲ್ಲ ಹುಡ್ಕಾಡುದು ಬಿಡು, ನೀನ್ ಹೆಂಗೆ ಅಂತ ಒಂದ್ಸಲ ನೋಡ್ಕೊ. ಕಷ್ಟ ಕಾಲದಲ್ಲಿ ಯಾರು ನಮ್ಗೆ ಆಲಿಲ್ಲ ಅಂತೀಯಲ್ಲ, ನೀನ್ ಯಾರ್ಯಾರಿಗಾಗಿದ್ದೆ ಅಂತ ಸ್ವಲ್ಪ ಯೋಚನೆ ಮಾಡ್ಕೊ ಒಂದ್ಸಲ. ನೀನ್ ಯಾರ್ಯಾರಿಗೆ ತಗೊಂಡೋಗಿ ದುಡ್ಡು ಕೊಟ್ಟಿದ್ದೆ ಮನೆ ತಾಕೆ? ಹಾ, ಎಲ್ಲ ಅದೊಂದು ಕಲ್ತವ್ರಿ. ಈಗ ನಮ್ಮ ಐದಂಗೆ ಹೆಣ್ಣು ತೋರ್ಸೋಲ್ರಿ, ಏನ್ ಎಲ್ರಿಗೂ ಇವರೇ ಮದುವೆ ಮಾಡ್ಸಿದ್ರೆ ಕರ್ಕೋಗಿ, ನೀವೆಲ್ಲ ಇದ್ಕೊಂಡು ಹೆಣ್ಣು ತೋರ್ಸ್ಲಿಲ್ಲ ನಮ್ಮ ಐದಂಗೆ ಅಂತ. ಹೆಣ್ಣು ಕ್ಷಾಮ ಈಗ, ಹೆಣ್ಣು ಒಂದು ಮಣ್ಣು ಕ್ಷಾಮ. ಅಹಂಕಾರ ಪಡಬಾರ್ದು. ಯಾರೋ ನಮ್ಮ ಸ್ನೇಹಿತ ಇದ್ದ, ಕೆರಗೋಡಲ್ಲಿ ಓದ್ತಿದ್ದ, ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ಏ ಮದುವೆ ಅಲ್ಲ ಅಂದ್ರೆ ನನಗೆ ಹೆಣ್ಣು ಹುಡುಕ್ತಾವನಿ ನೋಡುವ ಇರಪ್ಪ, ನನ್ನ ಲೆವೆಲ್ಗೆ ಬೇಕಲ್ಲ ಹೆಣ್ಣು ಅನ್ನುವ. ಯಾವ ಹೆಣ್ಣು ತೋರ್ಸ್ರು ಒಪ್ತಿರ್ಲಿಲ್ಲ. ಹತ್ತು ವರ್ಷದಿಂದ ನೋಡಿ ನೋಡಿ ಸಾಕಾಗಿ ತಲೆಯಲ್ಲಿ ಕೂದಲುದ್ರೋಗಿ ಬಾಯಲ್ಲಿ ಬಿದ್ದೋಗವೀಗ. ನೆಂದಿ ಸಿಕ್ಬಿಟ್ಟಂತ ಹೆಣ್ಣು ತೋರ್ಸೋಣ ಅಂದ. ಇದ್ಯಾಕಪ್ಪ ಹಿಂಗಾಗ್ಬಿಟ್ಟೆ, ಅವತ್ತು ಹಂಗಂತಿದ್ದೆ, ಇರ್ಲಿ ತೋರ್ಸೋಣ ಅಂದೆ. ಗಂಡ್ಸತ್ತೋಗಿದ್ರು ಆಯ್ತಿನ ಕಣಣ್ಣ ಅಂತಾನೀಗ.
ಸ್ಥಿತಿಗೆ ಬಂದವ್ ನಂಗೆ. ಅಹಂಕಾರ ಇಳಿಸ್ತದೆ ಈ ಪ್ರಪಂಚ. ಯಾರು ಮೆರೆಯಂಗಿಲ್ಲ. ನಾ ದೊಡ್ಡವನು ಅನ್ನಂಗಿಲ್ಲ, ನಾ ದುಡ್ಡು ಮಡಗಿಯವನೇ ಅನ್ನಂಗಿಲ್ಲ, ನಾ ಸೌಂದರ್ಯವಂತ ಅನ್ನಂಗಿಲ್ಲ, ನಾ ಪದ ಆಡಾಕ್ಬಿಡ್ತೀನಿ ಅನ್ನಂಗಿಲ್ಲ. ಎಲ್ಲಿಗಂಟ ಅವಕಾಶ ಕೊಟ್ಟವನ ಭಗವಂತ ಅಲ್ಲಿಗಂಟ. ಮೊನ್ನೆ ಯಾರೋ ಜಗಳ ಆಡ್ಕೊಂಡು ನನಗೂ ಅಂದ್ರು, ಅದೆಷ್ಟಿಗಂಟ ಆಡಿಯ ನಾನು ನೋಡ್ತೀನಿ ಅಂತಾನೆ. ಅಲ್ಲ, ಪ್ರೋಗ್ರಾಮ್ಗೆ ನಾನು ಒಪ್ಕೊಂಡ ಮೇಲೆ ಬಾ ಅಂದ್ರೆ ಹೆಂಗಪ್ಪ ಹೋಗೋದು? ಇರ್ಲಿ, ನಮ್ಮ ತಾಯಿ ಕಾರಿಗೆ ಬರ್ದೇ ಹೋದೆ, ಅದೆಲ್ಲಿ ಗಂಟ ಆಡಿಯ ನಾನು ನೋಡ್ತೀನಿ ಅಂದ. ನಾನಂದೆ ಎಲ್ಲಿ ಗಂಟ ಆಡನೆ, ನನಗೂ ಯಾರ ಬಂದು ಆಡು ಗಂಟೆ ಆಡ್ತೀನಿ ಕಣ್ ಹೋಗಪ್ಪ ಅಂತ. ನಮಗೂ ಯಾರ ಬಂದು ಹೇಗೆ ಮರಿಯಲಿ ಉಮೇಶ ಅಂದ್ರೆ ಮುಗೀತು ನಮ್ಮ ಕತೆ ಅಷ್ಟೇ. ಅದರಿಂದ ಅಹಂಕಾರವನ್ನು ಬಿಟ್ಟು ನಿರಹಂಕಾರಿಯಾಗಿ ಬದುಕೋಣ.